ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಇದೇ ತಿಂಗಳು ಆಗಸ್ಟ್ 10, 11 ಮತ್ತು 12 ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ, 354ನೆಯ ಆರಾಧನಾ ಮಹೋತ್ಸವ ಮಂತ್ರಾಲಯದಲ್ಲಿ ವಿಜೃಂಭಣೆಯಿಂದ ಸಂಭ್ರಮದಿಂದ ಜರುಗ್ತಾ ಇದೆ. ಆಗಸ್ಟ್ 10ನೇ ತಾರೀಕು ಭಾನುವಾರ, ಅಂದರೆ ನಾಳೆ ಪೂರ್ವಾರಾಧನೆ. ಆಗಸ್ಟ್ 11 ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ ಹಾಗೂ ಆಗಸ್ಟ್ 12 ಉತ್ತರಾರಾಧನೆ. ಹೀಗೆ 3 ದಿನಗಳ ಸಂಭ್ರಮದ ಒಂದು ವಾತಾವರಣ. ಈ ಒಂದು ಶುಭ ಸಂದರ್ಭದಲ್ಲಿ ನಾವು ನಮ್ಮ ವೀಕ್ಷಕರಿಗೆ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳ ಒಂದು ಅತ್ಯಂತ ಪವರ್ಫುಲ್ ವ್ರತ ಅನುಷ್ಠಾನವನ್ನು ಹೇಳ್ಕೊಡ್ಲಿಕ್ಕಿದ್ದೀನಿ ಇವತ್ತಿನ ಸಂಚಿಕೆಯಲ್ಲಿ. ಗುರುಗಳ ಬಗ್ಗೆ, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮಾತಾಡ್ತಾ ಹೋದರೆ ನಾವು ಸುಮಾರು ಅದಕ್ಕೆ ಕೊನೆಯೇ ಇಲ್ಲದಷ್ಟು ಲೈವ್ಗಳನ್ನು, ಪಾಡ್ಕಾಸ್ಟ್ಗಳನ್ನು ಮಾಡ್ಬೋದು. ಅಷ್ಟು ಅಪರಿಮಿತ, ಅಗಣಿತ, ಎಂಡ್ಲೆಸ್ ಒಂದು ಪವಾಡಗಳು, ಅದೇ ರೀತಿ ಅದ್ಭುತವಾದಂತಹ ವಿಷಯ ವಸ್ತುಗಳು ಮಾತಾಡೋದಕ್ಕೆ ಸಿಗುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಒಂದು ಅನುಷ್ಠಾನವನ್ನು ಹೇಳ್ಕೊಡ್ತೀನಿ. ರಾಘವೇಂದ್ರ ಸ್ವಾಮಿಗಳ ಈ ಒಂದು ಚಿಕ್ಕ ವ್ರತವನ್ನು ಹೇಳ್ಕೊಡ್ತೀನಿ. ನಿಮಗೆ ನೋಡೋದಕ್ಕೆ, ಪಾಲಿಸೋದಕ್ಕೆ ತುಂಬ ಚಿಕ್ಕದನಿಸಿದ್ರು ಕೂಡ ಹೇಗೆ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು ಕಲ್ಪವೃಕ್ಷವಾಗಿ ಭಕ್ತ ವೃಂದವನ್ನ ಸಲಹುತ್ತಾ ಇದ್ದಾರೆ, ಅವರನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ದಾರಿ ಬೆಳಕಾಗಿದ್ದಾರೆ, ದಾರಿದೀಪವಾಗಿದ್ದಾರೆ. ಅದೇ ರೀತಿ ಈ ವ್ರತವೂ ಕೂಡ ಕೇಳಿದ್ದನ್ನ ಕೊಡುವಂತಹ, ಕರುಣಿಸುವಂತಹ ವ್ರತ. ಇದನ್ನ ನಾನು ನನ್ನ ಸಾವಿರಾರು ಕ್ಲೈಂಟ್ಸ್ಗಳ ಹತ್ರ ಮಾಡಿಸಿದ್ದೀನಿ. ಗುರುಗಳೇ, ಇನ್ನೇನು ಜೀವನದ ಒಂದು ಎಲ್ಲಾ ಮಾರ್ಗಗಳು ಕ್ಲೋಸ್ ಆಗಿವೆ, ಬಂದಾಗಿವೆ, ನಮಗೆ ದಾರಿಯೇ ಕಾಣ್ತಾ ಇಲ್ಲ, ಪೂರ್ತಿಯಾಗಿ ಕಗ್ಗತ್ತಲು ಆವರಿಸಿದೆ ಅಂದಾಗ ಒಂದು ಬೆಳಕಾಗಿ ಬರುವಂತಹ ಈ ಗುರುಗಳ ರಾಘವೇಂದ್ರ ಸ್ವಾಮಿಗಳ ವ್ರತವೇ ಆ ಒಂದು ಚಿಕ್ಕ ವ್ರತವನ್ನು ಹೇಳ್ಕೊಡ್ತೀನಿ. ಅದನ್ನು ಪಾಲಿಸಿ ಅವರು ಕೇವಲ, ನಾನು ಅವರಿಗೆ ಒಂದು 41 ಗುರುವಾರ ಮಾಡಿ ಅಂತ ಹೇಳಿರ್ತೀನಿ. ಕೆಲವೊಬ್ರು 4-5 ಗುರುವಾರ ಮಾಡಿ ಬಿಟ್ಟೇ ಬಿಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಸಂಪೂರ್ಣ ಆಗುತ್ತಲ್ಲ. ನಾನು ಹೇಳ್ತೀನಿ, ಬಿಡಬೇಡಿ, 41 ವಾರ ಸಂಕಲ್ಪ ಮಾಡಿದ್ದೀರಿ, ಮಾಡಿ ಕಂಪ್ಲೀಟ್ ಮಾಡಿ ಅಂತ. ಅಷ್ಟು ಬೇಗ ಒಲಿಯುವಂತಹ ಕರುಣಿಸುವಂತಹ ವ್ರತ ಇದು. ಎಂಥದ್ದೇ ದೊಡ್ಡ ಕಷ್ಟ ಬಂದಿರಲಿ, ಆ ಕಷ್ಟದಿಂದ ಕೈ ಹಿಡಿದು ಪಾರು ಮಾಡುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವ್ರತದ ಬಗ್ಗೆ ಇವತ್ತು ರಹಸ್ಯ ಹೇಳ್ಕೊಡ್ತೀನಿ. ಆ ವ್ರತವಾದರೂ ಯಾವುದು, ಅದರ ವ್ರತ ಅನುಷ್ಠಾನ ಆಚರಣೆ ನಿಯಮಗಳೇನು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನ ಈ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ಹೆಸರು sudhendra deshpande guruji ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈ ಒಂದು ಕಾರ್ಯಕ್ರಮದ ಕೆಳಗಡೆ, ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಎನ್ನುವ ಬಟನ್ ಇರುತ್ತೆ, ಆ ಎರಡನ್ನೂ ಒತ್ತಿ. ಸಬ್ಸ್ಕ್ರೈಬ್ ಎನ್ನುವ ಬಟನ್ ಒತ್ತಿ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ ಆಗ್ತೀರಾ. ಅದರ ಒಳಗಡೆ ಆಲ್ ನೋಟಿಫಿಕೇಶನ್ ಎನ್ನುವ ಆಪ್ಷನ್ ಅನ್ನು ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಇರುವಂತಹ, ಮೆಂಬರ್ಗಳಿಗೇ ಇರುವಂತಹ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ, ರಾಶಿ ಭವಿಷ್ಯ, ಪಾಡ್ಕಾಸ್ಟ್, ಹೀಗೆ ವಾಸ್ತು, ಆಧ್ಯಾತ್ಮ, spiritual ಹೀಲಿಂಗ್ ಸಾಕಷ್ಟು ವಿಭಿನ್ನ ಭಿನ್ನ ಭಿನ್ನ ಕಾರ್ಯಕ್ರಮಗಳನ್ನು ನೀವು ಎಂಜಾಯ್ ಮಾಡ್ಬೋದು, ಜ್ಞಾನವನ್ನು ಸ್ವೀಕಾರ ಮಾಡ್ಬೋದು. ಅದೇ ರೀತಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಹೊಸ ಹೊಸ ಮೊಬೈಲ್ ಫೋನ್ ಅನ್ನು ಒಬ್ಬ ವೀಕ್ಷಕರಿಗೆ ಉಡುಗೊರೆಯಾಗಿ ಕೊಡ್ತೀವಿ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟಲ್ಲಿ ಬಂದು ತಲುಪುತ್ತೆ. ವೀಕ್ಷಕರೇ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಈ ವ್ರತ ಅನುಷ್ಠಾನದ ರಹಸ್ಯವನ್ನು ತಿಳಿಯೋದಕ್ಕಿಂತ ಮುಂಚೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಜನರಿಗೆ ಗೊತ್ತಿರುವಂತಹ ಗುರುಗಳ ಪೂರ್ವ ಜನ್ಮದ ವೃತ್ತಾಂತ ರಹಸ್ಯವನ್ನ ಹೇಳಿಬಿಡ್ತೀನಿ. ಅದನ್ನು ಕೇಳಿದ್ರೇನೆ, ಆ ಕಥೆಯನ್ನು ಕೇಳಿದ್ರೇನೆ ಸಾಕು, ನಿಮ್ಮ ಎಷ್ಟೋ ಜನ್ಮದ ಪಾಪಕರ್ಮಗಳು ಹಾಗೇ ತೊಲಗಿ ನಶಿಸಿ ಹೋಗುತ್ತಂತೆ. ರಾಘವೇಂದ್ರ ಸ್ವಾಮಿಗಳು, ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪೂರ್ವಾಶ್ರಮದ ಜನ್ಮದಲ್ಲಿ ಬ್ರಹ್ಮನ ಹತ್ತಿರ, ನಮಗೆ ಸಿಕ್ಕಂತ ಉಲ್ಲೇಖಗಳ ಪ್ರಕಾರ ಸೃಷ್ಟಿಕರ್ತ ಬ್ರಹ್ಮ, ಆ ಬ್ರಹ್ಮನ ಹತ್ತಿರ ಶಂಕುಕರ್ಣನಾಗಿ ಜನ್ಮ ತಾಳಿದ್ರಂತೆ ರಾಘವೇಂದ್ರ ಸ್ವಾಮಿಗಳು. ಅಲ್ಲಿ ಬ್ರಹ್ಮನ ದಿನನಿತ್ಯದ ಕೆಲಸಗಳನ್ನ ಚಾಚೂ ತಪ್ಪದೆ ಪಾಲಿಸುವ, ನೋಡಿಕೊಂಡು ಹೋಗುವಂತಹ ಕೆಲಸ ಮಾಡ್ತಾ ಇದ್ರಂತೆ.
ಆ ಶಂಕುಕರ್ಣನಿಗೆ ಶ್ರೀಮನ್ನಾರಾಯಣ ಶ್ರೀಹರಿ ಅಂದರೆ ಅದೆಂತಹ ಭಕ್ತಿ. ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸದಾ ನಾಮಸ್ಮರಣ, ಯಾವಾಗ್ಲೂ ಶ್ರೀಹರಿ ಶ್ರೀಮನ್ನಾರಾಯಣ ಅಮ್ಮ ಮಾತೆ ಮಹಾಲಕ್ಷ್ಮಿ, ಹೀಗೆ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಭಕ್ತಿಯಲ್ಲಿ ಸದಾ ತಲ್ಲೀನರಾಗಿರ್ತಿದ್ರಂತೆ. ಹಾಗೆ ಸರಸ್ವತಿ ತಾಯಿ ಸರಸ್ವತಿ ನುಡಿಸುವಂತಹ ವೀಣೆಯ ಒಂದು ಮಧುರ ನಾದಕ್ಕೆ ಅವರು ತಲ್ಲೀನರಾಗಿ ಅಲ್ಲಿಯೂ ಕೂಡ ಅವರು ಶ್ರೀಹರಿಯ ಧ್ಯಾನವನ್ನ ಮಾಡ್ತಾ ಇರ್ತಿದ್ರಂತೆ. ಒಂದು ದಿನ ಬ್ರಹ್ಮನಿಗೆ ತನ್ನ ಸಹಾಯಕನಾದ ಶಂಕುಕರ್ಣ ತನ್ನ ಕೆಲಸಕ್ಕೆ ಸರಿಯಾಗಿ ಆತ ಕೇಳ್ತಾ ಇಲ್ಲ, ಆಜ್ಞೆಯನ್ನು ಪಾಲಿಸ್ತಾ ಇಲ್ಲ, ಕಾರ್ಯ ಕರ್ತವ್ಯದಲ್ಲಿ ಲೋಪ ಮಾಡ್ತಾ ಇದ್ದಾನೆ ಅಂತ ಹೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವ ಜನ್ಮವಾದ ಶಂಕುಕರ್ಣ ಏನಿದ್ದ ಆ ಶಂಕುಕರ್ಣನಿಗೆ ಆ ಬ್ರಹ್ಮ ಶಾಪ ಕೊಟ್ಟು ಬಿಡ್ತಾರಂತೆ. ನೀನು ಭೂಮಿಯ ಮೇಲೆ ಹುಟ್ಟಬೇಕು, ಅದು ಅಸುರಿ ಯೋನಿಯಲ್ಲಿ, ರಾಕ್ಷಸರ ಯೋನಿಯಲ್ಲಿ ಜನ್ಮ ತಾಳಬೇಕು ಅಂತ ಶಾಪ ಕೊಟ್ಟು ಬಿಡ್ತಾರಂತೆ. ಅದು ಮುಂದೆ ಯಾವಾಗ ನಿಜ ಆಗತ್ತೆ ಅನ್ನೋದನ್ನ ಮುಂದೆ ಹೇಳ್ತೀನಿ ಈ ಒಂದು ವೃತ್ತಾಂತದಲ್ಲಿ. ತದನಂತರ ರಾಘವೇಂದ್ರ ಸ್ವಾಮಿಗಳೇನು ತಮ್ಮ ಪೂರ್ವಾಶ್ರಮದ ಜನ್ಮದಲ್ಲಿ ಶಂಕುಕರ್ಣ ಆಗಿದ್ರಲ್ಲ, ಬ್ರಹ್ಮನಿಂದ ಶಾಪವನ್ನ ಪಡೆದು ಭೂಲೋಕದಲ್ಲಿ ಅಸುರಿ ಯೋನಿ ಅಂದ್ರೆ ಪ್ರಹ್ಲಾದನಾಗಿ ಜನಿಸ್ತಾರೆ. ಹಿರಣ್ಯಕಶಪುವಿನ ಮಗನಾಗಿ ಪ್ರಹ್ಲಾದನಾಗಿ ಜನಿಸ್ತಾರೆ. ನೋಡಿ, ಅಸುರಿ ಯೋನಿಯಲ್ಲಿ ಜನಿಸಿದ್ರಲ್ಲ ಪ್ರಹ್ಲಾದನಾಗಿ. ಇಲ್ಲಿಯೂ ಕೂಡ ನೋಡಿ, ಪ್ರಹ್ಲಾದ, ಭಕ್ತ ಪ್ರಹ್ಲಾದನ ಕತೆ ನೀವೆಲ್ಲ ನೋಡಿರ್ತೀರಿ, ಸಿನಿಮಾ, ಧಾರಾವಾಹಿ ಎಲ್ಲ ಕಡೆ ಓದಿರ್ತೀರ, ನೋಡಿರ್ತೀರ. ಹಿರಣ್ಯಕಶಪು ಹರಿದ್ವೇಷಿ. ಶ್ರೀಮನ್ನಾರಾಯಣನ ಹರಿಯ ಹೆಸರು ಕೇಳಿದ್ರೆ ಆಗ್ತಾ ಇರೋದಿಲ್ಲ. ನಾನೇ ಸರ್ವಶ್ರೇಷ್ಠ, ನಾನೇ ಉನ್ನತ, ಎಲ್ಲ ಲೋಕಕ್ಕೂ ನಾನೇ ಒಡೆಯ ಎನ್ನುವ ದುರಹಂಕಾರ ಮದದಲ್ಲಿ ಒಂದು ಮೆರೆಯತಕ್ಕಂಥ ಅಸುರ ಯಾರು? ಹಿರಣ್ಯಕಶಪು. ನಿಮಗೆ ಹಿರಣ್ಯಕಶಪು ಮತ್ತು ಭಕ್ತ ಪ್ರಹ್ಲಾದನ ಕತೆ ಗೊತ್ತಿದೆ. ನೀವು ಏನೇ ಮಾಡಿ ಆ ಭಕ್ತ ಪ್ರಹ್ಲಾದ ಹರಿ ಹರಿ ಶ್ರೀಮನ್ನಾರಾಯಣ ಅನ್ನುವ ಜಪ. ಹಿರಣ್ಯಕಶಪುವಿನಿಗೆ ಸಿಟ್ಟು ಬಂದು ಆನೆಯ ಕಾಲಿನ ಪಾದದ ಕೆಳಗಡೆ ತುಳಿಸ್ತಾನೆ, ಬೆಟ್ಟದ ಮೇಲಿನಿಂದ ಬಿಸಾಕಿಸ್ತಾನೆ. ಆಗ್ಲೂ ಕೂಡ ಏನು ಮಾಡ್ಲಿಕ್ಕಾಗಲ್ಲ ಭಕ್ತ ಪ್ರಹ್ಲಾದನನ್ನ. ಶ್ರೀಮನ್ನಾರಾಯಣ ಹೂವಿನಂತೆ ಭಕ್ತ ಪ್ರಹ್ಲಾದನನ್ನ ಹಿಡಿದು ಕಾಪಾಡ್ತಾನೆ. ಅದ ಕತೆ ನಿಮ್ಗೆ ಗೊತ್ತಿದೆ. ಆಗ ಕೊನೆಗೊಂದ್ಸಲ ಏನಾಗುತ್ತೆ ಅಂತಂದ್ರೆ ಭಯಂಕರ ಸಿಟ್ಟು ಬರುತ್ತೆ ಹಿರಣ್ಯಕಶಪುವಿಗೆ. ನೀನು ಹರಿನಾಮವನ್ನ ಜಪಿಸ್ತೀಯಲ್ಲ, ಭಕ್ತ ಪ್ರಹ್ಲಾದ ಹೇಳ್ತಾನೆ, ಎಲ್ಲೆಲ್ಲಿಯೂ ಹರಿ ಇದ್ದಾನೆ, ಇಲ್ಲೂ ಹರಿ ಅಲ್ಲೂ ಹರಿ, ಎಲ್ಲ ಕಡೆಗೂ ಶ್ರೀಮನ್ನಾರಾಯಣ ಇದ್ದಾನೆ ಅಂತ ಹೇಳಿ. ಕೊನೆಗೆ ಸಿಟ್ಟು ಬರುತ್ತೆ ಭಕ್ತ ಪ್ರಹ್ಲಾದನ ತಂದೆಗೆ ಹಿರಣ್ಯಕಶಿಪುನಿಗೆ. ಹೌದಾ, ಈ ಕಂಬದಲ್ಲಿ ಹರಿ ಇದ್ದಾನ ತೋರಿಸ್ತೀಯ ಅಂದಾಗ ಭಕ್ತ ಪ್ರಹ್ಲಾದ ಹೇಳ್ತಾನೆ, ನೋಡು, ಪರೀಕ್ಷೆ ಮಾಡು, ಆ ಕಂಬದಲ್ಲಿಯೂ ಹರಿ ಇದ್ದಾನೆ ಅಂತ. ಆ ಹಿರಣ್ಯಕಶಿಪು ವರವನ್ನ ಪಡೆದಿರ್ತಾನೆ ತಪಸ್ಸು ಮಾಡಿ. ನನ್ನ ಒಂದು ಸಾವು ನರರಿಂದಾಗಲಿ, ಒಂದು ಪ್ರಾಣಿಯಿಂದಾಗಲಿ, ಹಗಲಿನಲ್ಲಾಗಲಿ, ಇರುಳಿನಲ್ಲಾಗಲಿ, ಮನೆಯಲ್ಲಾಗಲಿ, ಹೊರಗೆ ಆಗಲಿ, ಎಲ್ಲಿಯೂ ಕೂಡ ನನಗೆ ಸಾವು ಬರಬಾರ್ದು ಅಂತ, ಅಂದ್ರೆ ಅಜರಾಮರ ಆಗ್ತೀನಿ ಅಂತ ಹೇಳಿ. ಆಗ ಶ್ರೀಮನ್ನಾರಾಯಣ ನಾರಸಿಂಹ ಅವತಾರ ತಾಳಿ ಕಂಬದಿಂದ ಹೊರಗಡೆ ಬಂದು, ಈ ಕಡೆ ಹಗಲೂ ಅಲ್ಲ, ಈ ಕಡೆ ರಾತ್ರಿನೂ ಅಲ್ಲ, ಅಂತಹ ಸಂದರ್ಭದಲ್ಲಿ ಗೋಧೂಳಿ ಸಮಯ ಅಂತ ಹೇಳ್ಬೋದು. ಅಂತಹ ಸಂದರ್ಭದಲ್ಲಿ ಮನೆ ಒಳಗಡೆ ಅಲ್ಲ, ಮನೆ ಹೊರಗಡೆ ಅಲ್ಲ, ಹೊಸ್ತಿಲಿನ ಮೇಲೆ ಕರಳನ್ನ ಬಗೆದು ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ಭಕ್ತ ಪ್ರಹ್ಲಾದನಿಗೆ ಒಂದು ಅಭಯವನ್ನ ನೀಡಿದಂಥ ಕತೆ ಎಲ್ಲರಿಗೂ ಗೊತ್ತಿದೆ. ಆ ಭಕ್ತ ಪ್ರಹ್ಲಾದ ಯಾರು? ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಮುಂದಿನ ಅವತಾರದಲ್ಲಿ ಬಾಲಿಕರಾಗಿ ಅವರು ಜನಿಸ್ತಾರೆ. ಅಲ್ಲಿಂದ ಮುಂದೆ ಧರ್ಮವನ್ನ ಸಂಸ್ಥಾಪನೆ ಮಾಡಿ ಎತ್ತಿ ಹಿಡಿಯುವಂತಹ ಬಾಲಿಕ ಒಂದು ಅವತಾರದಲ್ಲಿ ತದನಂತರ ವ್ಯಾಸರಾಜ ತೀರ್ಥರಾಗಿ ಜನಿಸ್ತಾರೆ ರಾಘವೇಂದ್ರ ಸ್ವಾಮಿಗಳು. ವ್ಯಾಸರಾಜ ತೀರ್ಥರ ಬಗ್ಗೆ ನಾವು ಮುಂದೆ ಸಂಚಿಕೆಯನ್ನ ಮಾಡೋಣ ನೇರ ಪ್ರಸಾರದಲ್ಲಿ, ಸಾಕಷ್ಟು ವಿಷಯ ವಸ್ತುಗಳಿದೆ. ತದನಂತರ ಕೊನೆಯದಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸ್ತಾರೆ. ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿ ಕಲಿಯುಗದಲ್ಲಿ ನಮಗೆಲ್ಲ ಗೊತ್ತಿದೆ, ನಮ್ಮನ್ನ ಸಂರಕ್ಷಣೆ ಮಾಡುವಂತಹ, ಕಷ್ಟಕ್ಕೆ ಕಣ್ಣೀರು ಒರೆಸುವಂತಹ ಕೈಯಾಗಿ, ನಮ್ಮ ಮುಖದ ಮೇಲೆ ಮಂದಹಾಸವನ್ನು ಅರಳಿಸುವಂತಹ ಗುರುಗಳಾಗಿ, ಕತ್ತಲೆಯ ಅಂಧಕಾರವನ್ನು ತೊಡೆದು ಹಾಕಿ ಒಂದು ಬೆಳಕಿನ ದಿವ್ಯ ಜ್ಯೋತಿಯಾಗಿ ಇಂದಿಗೂ ಕೂಡ ಮಂತ್ರಾಲಯದಿಂದ ನಮ್ಮನ್ನ ಒಂದು ಸಾಕಿ ಸಲುಹಿ ನಮ್ಮನ್ನ ಸಂರಕ್ಷಣೆ ಮಾಡುತ್ತಿರುವಂತಹ ಕೈ ಶ್ರೀ ರಾಘವೇಂದ್ರ ಸ್ವಾಮಿಗಳದ್ದು. ಇಂತಹ ಪರಮ ಪವಿತ್ರ ದಿವ್ಯ ಗುರುಗಳು ನೋಡಿ, ಅವರ ಜನ್ಮ ವೃತ್ತಾಂತವನ್ನ ನಿಮಗೆ ಸಾಕಷ್ಟು ಗೊತ್ತಿರ್ಲಿಕ್ಕಿಲ್ಲ ಜನರಿಗೆ, ಇವತ್ತು ವೀಕ್ಷಕರಿಗೆ ಅನುಕೂಲ ಆಗಲಿ ಅಂತ ಹೇಳಿದ್ದೀನಿ. ಇಂತಹ ಪರಮ ಶಕ್ತಿಯುಳ್ಳಂತಹ ರಾಘವೇಂದ್ರ ಸ್ವಾಮಿಗಳ ಒಂದು ವ್ರತವನ್ನ ಹೇಳ್ಕೊಡ್ತೀನಿ. ಏನ್ ಮಾಡಿ ಅಂತಂದ್ರೆ, ನಿಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ತುಂಬಾ ಕಷ್ಟಪಟ್ಟರು ಮದುವೆ ಸೆಟ್ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ನೌಕರಿ ಕಳ್ಕೊಂಡ್ಬಿಟ್ಟಿದ್ದೀವಿ, ಅಥವಾ ಎಷ್ಟೇ ನೌಕರಿಗೆ ಹೋದ್ರು ಈ ನೌಕರಿಯಲ್ಲಿ ನಿಲ್ಲದಕ್ಕೆ ತಳಮಳ ತಳಮಳ ಆಗ್ತಾ ಇಲ್ಲ, ಈ ಒಂದು ನೌಕರಿ 6 ತಿಂಗಳಲ್ಲಿ ಚೇಂಜ್ ಮಾಡಿ ಇನ್ನೊಂದು ನೌಕರಿಯನ್ನ ಹಿಡ್ಕೊಂಡ್ವಿ, ಅಥವಾ ಒಂದು ನೌಕರಿ ಬಿಟ್ರೆ ಇನ್ನೊಂದು ನೌಕರಿ ಸಿಗೋದಕ್ಕೆ 1 ವರ್ಷ 2 ವರ್ಷ ಸಮಯ ಬೇಕಾಗ್ತಾ ಇದೆ.
ವ್ಯಾಪಾರ ಶುರು ಮಾಡ್ತೀವಿ, ಎಲ್ಲ ಲಾಸ್ ಆಗ್ತಾ ಇದೆ, ಡೌನ್ ಆಗ್ತಾ ಇದೆ. ಒಂದು ಕನಸಿನ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಸೈಟ್ ಕೊಳ್ಳಕ್ಕಾಗ್ತಾ ಇಲ್ಲ, ಏನು ಕಷ್ಟಗಳು ಸರಮಾಲೆ. ಇಂತಹ ಸಂದರ್ಭದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 41 ಗುರುವಾರದ ವ್ರತ ಅನುಷ್ಠಾನ ಮಾಡಿ ನೋಡಿ. ಏನ್ ಮಾಡ್ಬೇಕಿದಕ್ಕೆ ಅಂತಂದ್ರೆ, 41 ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ವೀಕ್ಷಕರೇ. ಬ್ರಾಹ್ಮಿ ಮುಹೂರ್ತ 3:30ರಿಂದ 5 ಗಂಟೆ 5:30ವರೆಗೂ ಇರುತ್ತೆ ಬ್ರಾಹ್ಮಿ ಮುಹೂರ್ತ. ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಾ ಇರುತ್ತೆ. ನೀವು ಗೂಗಲಲ್ಲಿ, ನಿಮ್ಮ ಕ್ಯಾಲೆಂಡರಲ್ಲಿ, ಪಂಚಾಂಗದಲ್ಲಿ ಸರ್ಚ್ ಮಾಡ್ಕೋಬಹುದು ಆಯಾ ದಿನದ ಬ್ರಾಹ್ಮಿ ಮುಹೂರ್ತ ಎಷ್ಟು ಗಂಟೆಗಿದೆ ಅಂತೇಳಿ. ಹಾಗೆ ಬುಧವಾರನೇ ನೋಡಿ ಇಟ್ಕೊಂಡಿರಿ, ಯಾಕೆಂದ್ರೆ 41 ಗುರುವಾರ ಮಾಡಬೇಕು ಈ ವ್ರತವನ್ನ. ನಾನು ಹೇಳುವಂತ ವ್ರತವನ್ನ 41 ಗುರುವಾರ, 41 ದಿನ ಅಲ್ಲ, 41 ಗುರುವಾರ. ಬುಧವಾರದ ದಿವಸವೇ ನೀವು ನೋಡಿ ಇಟ್ಕೊಂಡಿರಿ ಆ ಒಂದು ಬ್ರಾಹ್ಮಿ ಮುಹೂರ್ತ ಯಾವಾಗಿದೆ ಗುರುವಾರ ಅಂತ ಹೇಳಿ. ಸರಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಇಲ್ಲಿ 2 ಸ್ನಾನಗಳನ್ನ ನಾನು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಒಂದು, ಒದ್ದೆ ಬಟ್ಟೆಯಲ್ಲಿ ಸ್ನಾನ ಮಾಡಿ ಬರಬೇಕಾಗತ್ತೆ, ಅದರ ಕ್ರಮ ಹೇಳ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಿಟ್ಟು ಸ್ನಾನ ಮಾಡಿ, ನೀವು ಬಿಸಿ ನೀರು ಸ್ನಾನನೇ ಮಾಡಿ, ನಿಮ್ಮ ನಿಮ್ಮ ಆರೋಗ್ಯವನ್ನು ನೋಡಿ ಕಾಪಾಡಿಕೊಳ್ಳಿ. ಗುರುಗಳು ಹೇಳಿದ್ದಾರೆ ಅಂತ ಹೇಳಿ ತಣ್ಣೀರು ಸ್ನಾನ ಮಾಡಕ್ ಹೋಗಬೇಡಿ. ನಿಮಗೆ ಮೊದಲಿಂದ ರೂಢಿ ಇದೆ ಅಂದ್ರೆ ತಣ್ಣೀರು ಸ್ನಾನ ಮಾಡಿ. ಇಲ್ಲ ಗುರುಗಳೇ ರೂಢಿ ಇಲ್ಲ ಅಂದ್ರೆ ಬಿಸಿನೀರು ಸ್ನಾನನೇ ಮಾಡಿ, ಯಾರು ಬೇಡ ಅಂತಾರೆ. ಬಿಸಿನೀರು ಸ್ನಾನ ಮಾಡಿಕೊಂಡು ತಲೆ ಮೇಲೆ ಸ್ನಾನ ಮಾಡಬೇಕು ಅವತ್ತು, ಯಾಕೆ ವೃತ ಅಲ್ವಾ, ಅನುಷ್ಠಾನ ಅಲ್ವಾ, ಹಾಗಾಗಿ ತಣ್ಣೀರು ಸ್ನಾನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಬಿಸಿನೀರು ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ ನನಗೆ ರೂಢಿ ಇದೆ, ತಣ್ಣೀರು ಸ್ನಾನ ಮಾಡ್ತೀನಿ, ಬ್ರಾಹ್ಮಿ ಮುಹೂರ್ತದಲ್ಲೂ ರಾತ್ರಿನೂ ಮಾಡ್ತೀನಿ, ಹಗಲು ಮಾಡ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿದೆ ಅಂದ್ರೆ ಮಾಡ್ಕೊಳ್ಳಿ. ಅದು ನಿಮ್ಮ ಅಂತಿಮ ನಿರ್ಧಾರಕ್ಕೆ ಬಿಟ್ಟಿದ್ದು. ನಾನು ಹೇಳಿದ್ದೀನಿ ಅಂತ ತಣ್ಣೀರು ಸ್ನಾನ ಮಾಡಕ್ ಹೋಗ್ಬೇಡಿ. ಬಿಸಿನೀರು ಸ್ನಾನ ಮಾಡಿಕೊಂಡು ನೇರವಾಗಿ ಶುದ್ಧಿಯಾಗಿ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಬಿಸಿನೀರು ಸ್ನಾನ ಮಾಡಿಕೊಂಡು ದೇವರ ಮನೆ ಹತ್ರ ಬಂದು ನಿಮ್ಮ ದೇವರ ಮನೆಯಲ್ಲಿ 2 ಜೋಡಿ ದೀಪ ಬೆಳಗಿ, 2 ದೀಪ ಬೆಳಗಬೇಕು. ದೀಪವನ್ನ ಬೆಳಗಿ ಆ ಒಂದೊಂದು ದೀಪಕ್ಕೂ ಎರಡೆರಡು ಲವಂಗಗಳನ್ನ ಹಾಕಿ ವೀಕ್ಷಕರೇ, ಲವಂಗಗಳನ್ನ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರು ದೀಪಕ್ಕೆ ಲವಂಗ ಹಾಕಿ ಪಟ್ಟಂತ ಪ್ರಾರ್ಥನೆ ಮಾಡ್ತಾರೋ ಅವರ ಇಷ್ಟಗಳು ಕೈಗೂಡುತ್ತೆ. ಆ ದೀಪದಲ್ಲಿ ಒಂದೊಂದು ದೀಪಕ್ಕೆ ಎರಡೆರಡು ಲವಂಗ ಏನ್ ಹಾಕಿರ್ತೀರಿ ಅವನ್ನ ಮರುದಿನ ನೆಕ್ಸ್ಟ್ ಮರದ ಕೆಳಗಡೆ ಹಾಕ್ಬಿಡಿ, ಅಲ್ಲಿಗೆ ಅದು ಕಂಪ್ಲೀಟ್ ಆಗುತ್ತೆ. ದೇವರ ಮನೆಯಲ್ಲಿ ಜೋಡಿ ದೀಪವನ್ನ ಬೆಳಗಿ ಆ ಒಂದೊಂದು ದೀಪಕ್ಕೆ ಎರಡೆರಡು ಲವಂಗಗಳನ್ನ ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ದೇವರ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ನಿಮ್ಮ ಮನೆ ಹಾಲ್ ಹತ್ರ ಬನ್ನಿ. ನಿಮ್ಮ ಮನೆಯ ಹಾಲಲ್ಲಿ ಏನ್ ಮಾಡಬೇಕು, ಟೆಂಪರವರಿ ಅರೇಂಜ್ಮೆಂಟ್. ಮನೆಯ ಹಾಲಿನಲ್ಲಿ ಒಂದು ಚೇರು ಒಂದು ಟೇಬಲ್ ಹಾಕಿ ಆ ಟೇಬಲ್ಲು ಅಥವಾ ಚೇರಿನ ಮೇಲೆ ಹಿಂದೆ ಸಪೋರ್ಟ್ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನ ಇಡಿ. ಆ ಗುರುಗಳ ಫೋಟೋ ಪೂರ್ವ ದಿಕ್ಕನ್ನು ನೋಡ್ತಾ ಇರಲಿ. ಫೋಟೋ ಮುಂದೆ 2 ತುಪ್ಪದ ದೀಪಗಳನ್ನ ಬೆಳಗಿ ರಂಗೋಲಿಯನ್ನ ಹಾಕಿ, ಬಟ್ಟಲಲ್ಲಿ ಹಿತ್ತಾಳೆ ಬಟ್ಲಾಗಿರ್ಬೋದು, ಬೆಳ್ಳಿ ಬಟ್ಲ ಆಗಿರ್ಬೋದು, ಬಟ್ಟಲಲ್ಲಿ ಮೀಡಿಯಂ ದಪ್ಪ ಅವಲಕ್ಕಿ ಅಂತ ಬರುತ್ತೆ, ಬಿಳಿ ಅವಲಕ್ಕಿ ಸ್ವಲ್ಪ 1 ಚಮಚ, ಒಂದು 2 ತುಂಡು ಬೆಲ್ಲ, ಒಂದು 2 ಹನಿ ತುಪ್ಪ, ಇವನ್ನ ನೀವು ನೈವೇದ್ಯಕ್ಕಿಡಿ. ರಂಗೋಲಿ ಹಾಕಿ ಹೂವು ಹಣ್ಣು ಎಲ್ಲ ಇಟ್ಟುಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿ. ಎರಡನೆಯ ಸ್ನಾನ ಒದ್ದೆ ಬಟ್ಟೆಯಲ್ಲಿ, ಬಿಸಿ ನೀರಿನ ಸ್ನಾನವನ್ನೇ ಮಾಡಿ, ಪರವಾಗಿಲ್ಲ, ಒದ್ದೆ ಬಟ್ಟೆಯಲ್ಲಿ ಸ್ನಾನ ಮಾಡಿ ತಿರ್ಗಾ ನೇರವಾಗಿ ಎಲ್ಲಿಗೆ ಬರಬೇಕು? ನಿಮ್ಮ ಮನೆಯ ಹಾಲಿನಲ್ಲಿ ಇಟ್ಟಿರುವಂತಹ ರೆಡಿ ಮಾಡಿದಂತಹ ಗುರುಗಳ ಫೋಟೋ, ದೀಪ ಬೆಳಗಿಸಿರ್ತೀರಾ, ರಂಗೋಲಿ ಹಾಕಿರ್ತೀರಾ, ಬಟ್ಟಲಲ್ಲಿ ಅವಲಕ್ಕಿ ಬೆಲ್ಲ ತುಪ್ಪ ನೈವೇದ್ಯಕ್ಕಿಟ್ಟಿರ್ತೀರಾ, ಅಲ್ಲಿ ಆ ಸ್ಥಳಕ್ಕೆ ಬಂದು ಒದ್ದೆ ಬಟ್ಟೆಯಲ್ಲಿ 11 ಪ್ರದಕ್ಷಿಣೆ ಆ ಒಂದು ಚೇರು ಟೇಬಲ್ ಮೇಲೆ ಏನು ಗುರುಗಳ ಫೋಟೋ ಇಟ್ಟಿರ್ತೀರಾ, ಅದ್ರ ಸುತ್ತ 11 ಪ್ರದಕ್ಷಿಣೆ, ನಿಧಾನಕ್ಕೆ 11 ಪ್ರದಕ್ಷಿಣೆ ಹಾಕಿ. ಹಾಕ್ಬಿಟ್ಟು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ರೀತಿಯಾಗಿ ಪ್ರದಕ್ಷಿಣೆ ಹಾಕಿ ಗುರುಗಳ ಫೋಟೋ ಎದುರುಗಡೆ ಕೂತ್ಕೊಂಡು ನಿಮ್ಮ ಸಂಕಷ್ಟವನ್ನ ಗುರುಗಳಿಗೆ ಹೇಳಿ. ಗುರು ರಾಘವೇಂದ್ರ ಸ್ವಾಮಿಗಳ ಪಾದ, ಚರಣ ಪಾದ ಒಂದು ಕಮಲಗಳಲ್ಲಿ ನಮಸ್ಕಾರಗಳು. ಗುರುಗಳೇ, ನನ್ನ ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಈ ರೀತಿಯಾಗಿ ನಿಮ್ಮ ಏನು ಸಂಕಷ್ಟ ಇದೆ ಹೇಳ್ಕೊಂಡು ನಾನು 41 ಗುರುವಾರ ಈ ವ್ರತ ಸೇಮ್ ಈಗೇನು ಮಾಡ್ತಾ ಇದ್ದೀನಿ, 41 ಗುರುವಾರ ಮಾಡ್ತೀನಿ. ನನಗೆ ಕೈ ಹಿಡೀರಿ, ಕೈ ಹಿಡಿದು ನಡೆಸ್ರಿ, ನನ್ನ ಎಲ್ಲ ಸಂಕಷ್ಟಗಳನ್ನ ಪಾರು ಮಾಡಿ, ನನಗೆ ಒಂದು ಬೆಳಕಾಗಿ ಬನ್ನಿ, ಗೆಲುವನ್ನ ತನ್ನಿ ಅಂತ ಪ್ರಾರ್ಥನೆ ಮಾಡಿ ಒಳಗಡೆ ಹೋಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ಮತ್ತೆ ಒಣ ಬಟ್ಟೆಯಲ್ಲಿ ಬನ್ನಿ. ಒಣಗಿದ ಬಟ್ಟೆಯಲ್ಲಿ ಬಂದು, ಶುದ್ಧವಾದ ಬಟ್ಟೆಯಲ್ಲಿ ಬಂದು ಗುರುಗಳಿಗೆ ಹಣ್ಣು ಕಾಯಿ ನೈವೇದ್ಯ, ಒಂದು ಅವಲಕ್ಕಿ ತುಪ್ಪ ಬೆಲ್ಲದ ನೈವೇದ್ಯ ಮಾಡಿರ್ತೀರ, ಮಾಡಿ ಮಂಗಳಾರತಿ ಬೆಳಗುವಂಥದ್ದು ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ಒಂದು 15 ನಿಮಿಷ ಆದ್ಮೇಲೆ ಅವಲಕ್ಕಿ ಬೆಲ್ಲ ತುಪ್ಪ ಇರುತ್ತಲ್ಲ, ಆ ಪ್ರಸಾದದ ಬಟ್ಲನ್ನ ತಗೊಂಡು ನೀವು ಹೊಟ್ಟೆಗೆ ಅದನ್ನ ಸ್ವೀಕಾರ ಮಾಡಿ, ನಿಮ್ಮ ಮನೆಯವ್ರಿಗೂ ಕೊಡಿ. ಆ ಫೋಟೋ ಪೂರ್ತಿಯಾಗಿ ಆ ದಿವಸ ಅಲ್ಲೇ ಹಾಲಲ್ಲಿ ಇರಲಿ. ಶುಕ್ರವಾರ ಬೆಳಗ್ಗೆ ಆ ಫೋಟೋವನ್ನ ತೆಗೀರಿ, ಮತ್ತೆ ಪೂಜೆಗಿಟ್ಟಂತ ಸಾಮಗ್ರಿಗಳನ್ನು ತೆಗಿಬಹುದು. ಇಲ್ಲಿಗೆ ವ್ರತ ಮುಗಿಯಿತು, ಫಿನಿಶ್. ಒಂದು ಗುರುವಾರದ ವ್ರತ ಮುಗೀತು. ಈ ರೀತಿಯಾಗಿ ಸಾಧ್ಯ ಆದ್ರೆ ಬೇಡ, ಅವತ್ತು ಗುರುವಾರ ರಾತ್ರಿ ಒಂದು ಹೊತ್ತು ಉಪವಾಸ ಮಾಡಿ. ಬೆಳಗ್ಗೆ ಟಿಫಿನ್ ತಿನ್ಬೋದು, ಮಧ್ಯಾಹ್ನ ಊಟ ಮಾಡಬಹುದು, ರಾತ್ರಿ ಮಾತ್ರ ಒಂದು ಹೊತ್ತು ಉಪವಾಸ. ಬೆಳಗ್ಗೆ ಮಧ್ಯಾಹ್ನದ ಊಟಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಬೇಡಿ, ಸಾತ್ವಿಕ ಊಟವನ್ನು ಮಾಡ್ಕೊಳ್ಳಿ. ರಾತ್ರಿ ಗುರುವಾರ ರಾತ್ರಿ ಒಂದು ಹೊತ್ತು ಉಪವಾಸ. ಉಪವಾಸಕ್ಕೇನು ಅವಲಕ್ಕಿ ಉಪ್ಪಿಟ್ಟು ಬಾಳೆಹಣ್ಣು ಹಾಲು ತಗೋಬಹುದು, ಈರುಳ್ಳಿ ಬೆಳ್ಳುಳ್ಳಿ ಬೇಡ.
ಈ ರೀತಿಯಾಗಿ 41 ಗುರುವಾರ ಮಾಡಿದ್ದೇ ಆದಲ್ಲಿ 41 ಗುರುವಾರದ ಒಳಗಡೆನೆ ನಿಮಗೆ ಸಂತಾನ ಪ್ರಾಪ್ತದ ಶುಭ ಸಮಾಚಾರ ಸಿಗುತ್ತೆ, ನೌಕರಿ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸೈಟ್ ಕೊಂಡುಕೊಳ್ಳುತ್ತೀರಾ, ನೀವು ಏನು ಇಚ್ಛಿಸ್ತೀರಾ ಅದನ್ನು ಕೊಡುವಂತಹ ಪರಮ ದಿವ್ಯ ಅನುಗ್ರಹ, ಗುರುಗಳ ಒಂದು ವಿಶೇಷ ಅನುಗ್ರಹ ಹಾಗೇ ಆಗುತ್ತೆ. ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇದನ್ನು ಮಾಡಿ ನೋಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾತುರದಿಂದ ಕಾಯ್ತಾ ಇರ್ತೀನಿ. ಕೆಲವೊಬ್ಬರಿಗೆ ನಾನು ಹೇಳ್ಕೊಟ್ಟಿರ್ತೀನಿ ಈ ವ್ರತವನ್ನ, 4-5 ಗುರುವಾರಕ್ಕೆ ಅವ್ರ ಕೆಲಸ ಪಟ್ಟಂತ ಆಗೇ ಬಿಡುತ್ತೆ. ಗುರುಗಳೇ ಆಯ್ತು ನನ್ನ ಕೆಲಸ. ಈ ರೀತಿಯಾಗಿ ಕಮೆಂಟ್ ಶೀಘ್ರವಾಗಿ ಮಾಡ್ತಾರೆ, ಮಾಡ್ಕೊಳ್ಳಿ. ಹೇಗೂ ನಿಮಗೆ ಈ 10, 11, 12, ಅಗಸ್ಟ್ 10, ಅಗಸ್ಟ್ 11, ಅಗಸ್ಟ್ 12 ಈ 3 ದಿನಗಳು ಶ್ರೇಷ್ಠ ದಿನಗಳು. ಗುರುಗಳೇ ನಮಗೆ ನೆಕ್ಸ್ಟ್ ಗುರುವಾರ ಬರುವಷ್ಟರಲ್ಲಿ ನಮಗೆ ವೇಟ್ ಮಾಡೋಕ್ಕಾಗಲ್ಲ, ಹೆಂಗೂ ನಮಗೆ ಗುರುಗಳ ಆರಾಧನಾ ಮಹೋತ್ಸವ ಇದೆ, ಈ 3 ದಿವಸದಲ್ಲಿ ಯಾವುದಾದ್ರೂ ಒಂದು ದಿವಸ ನಾವು ಶುರು ಮಾಡೇ ಬಿಡ್ತೀವಿ ವ್ರತ ಅಂದ್ರೆ, ಈ ಆಗಸ್ಟ್ 11 ಸೋಮವಾರ ಗುರುಗಳ ಮಧ್ಯಾರಾಧನೆ ಇದೆ, ಅವತ್ತೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲ ಗುರುಗಳೇ ನಾವು ವಿಡಿಯೋ ಲೇಟಾಗಿ ನೋಡಿದ್ದೀವಿ, ನಾವು ಗುರುವಾರದಿಂದನೇ ಸ್ಟಾರ್ಟ್ ಮಾಡ್ಕೋತೀವಿ ಅಂದ್ರೆ ಹಾಗೂ ಸರಿ, ನಿಮ್ಮ ಅನುಕೂಲ. ನೋಡಿ, ಗುರುಗಳ ಪರಮ ದಿವ್ಯ ಅನುಗ್ರಹ ವೃತ್ತವನ್ನ ಹೇಳಿದ್ದೀನಿ. ಅದೇ ರೀತಿ ಗುರುಗಳ ಪೂರ್ವ ಜನ್ಮದ ವೃತ್ತಾಂತದ ರಹಸ್ಯ ಕಥೆಯನ್ನು ಹೇಳಿದ್ದೀನಿ. ಈ ಸಂಚಿಕೆಯನ್ನ ನೋಡಿದ ನಿಮಗೆಲ್ಲರಿಗೂ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಅನುಗ್ರಹ ಸದಾ ಇರಲಿ ಅಂತ ಕೇಳ್ತಾ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ sudhendra deshpande guruji ಜೀವನಕ್ಕೆ ಬಂದಂತ ಎಂತಹದ್ದೇ ದೊಡ್ಡ ಕಷ್ಟ ಇರಲಿ ಬಿಡಿ, ನಿಮ್ಮ ಮನೆಯಲ್ಲಿ ಸಿಗುವಂತ ಸರಳ ಸುಲಭ ಅಡಿಗೆ ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನು ಇಟ್ಕೊಂಡು ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಕೋಬಹುದು ಅಂತ ಉಚಿತ ಉಚಿತ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ ನಾನು. ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ, 1 ರೂಪಾಯಿ ಖರ್ಚು ಮಾಡಬೇಡಿ. ಅಡಿಗೆ ಮನೆಯಲ್ಲೇ ಸಿಗುತ್ತೆ ವಸ್ತುಗಳು. ಕಷ್ಟ ಸಾಸಿವೆ ಕಾಳಷ್ಟು ಹಾಗೆ ನೋಡ್ಬೇಕು ನೀವು, ದೊಡ್ಡದಾಗಿ ನೋಡಬಾರ್ದು. ಕಷ್ಟ ಬಂದು ತಲೆ ಮೇಲೆ ಬಿದ್ದು ಒಂದು ರೀತಿಯ ಏನೋ ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅನ್ನೋ ತರ ಮಾಡೋದು ಬೇಡ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರ ಎದ್ದೇಳಿ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ. ಕಷ್ಟ ಗೆಲ್ಲಬಾರ್ದು, ಮನುಷ್ಯರು ಗೆಲ್ಲಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ sudhendra deshpande guruji jeeth media ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಈ ವಿಡಿಯೋವನ್ನ ಲೈಕ್ ಮಾಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಗುರು ರಾಘವೇಂದ್ರ ಸ್ವಾಮಿ ಭಕ್ತರಿಗೆ, ಎಲ್ಲ ಸದ್ಭಕ್ತರಿಗೆ, ಎಲ್ರಿಗೂ ಈ ವಿಡಿಯೋ ಒಳಿತನ್ನ ತರಲಿ, ಗುರುಗಳ ಆಶೀರ್ವಾದ ಆಗಲಿ. ನಮಸ್ಕಾರ ವೀಕ್ಷಕರೇ.